أتذكر يوما كنت تعانق دمعة الفكر، تناجي الله في صبر وترجو رحمة تسري.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರವಾದಿಯ ಹಾದಿ ಇಪ್ಪತ್ತೇಳನೇ ದಿವಸ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮഈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಪರಸ್ಪರ ಮಾನವ ಸಂಬಂಧವನ್ನು ಅಭಿವೃದ್ಧಿಪಡಿಸಲು ಸೂಚಿಸಿದ ಕೆಲವೊಂದು ಶಿಷ್ಟಾಚಾರಗಳನ್ನು ಇಲ್ಲಿ ನಾವು ಹೇಳುವ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಇನ್ನಲ್ಲಾಹ ಔಹಾ ಇಲಯ್ಯ ಅನ್ ತವಾಲഉ ಹತ್ತಾ ಲಾ ಯಫ್ಖರ ಅಹದುನ್ ಅಲಾ ಅಹದಿನ್ ವಲಾ ಯಬ್ಗಿ ಅಹದುನ್ ಅಲಾ ಅಹದ್. ಇಮಾಮ್ ಮುಸ್ಲಿಂ ವರದಿ ಮಾಡಿದ ಈ ಹದೀಸ್ನಲ್ಲಿ ಪ್ರವಾದಿಗಳು ಹೇಳ್ತಾ ಇದ್ದಾರೆ, ನನಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ವಿಶೇಷವಾದ ಬೋಧನೆಯನ್ನು, ವಹಿಯನ್ನು ಕೊಟ್ಟಿದ್ದಾನೆ, ಅಲ್ಲಾಹು ಅವತೀರ್ಣಗೊಳಿಸಿದ್ದಾನೆ. ಅದರಲ್ಲಿ ಅಲ್ಲಾಹು ತಿಳಿಸಿದ್ದಾನೆ, ಅನ್ ತವಾಲഉ, ನೀವು ಪರಸ್ಪರ ವಿನಯಾನ್ವಿತರಾಗಿ ಬದುಕಬೇಕು, ಪರಸ್ಪರ ನೀವು ವಿನಯವನ್ನು ತೋರ್ಪಡಿಸಬೇಕು. ಲಾ ಯಫ್ಖರು ಅಹದುನ್ ಅಲಾ ಅಹದಿನ್, ಯಾವೊಬ್ಬರು ಇನ್ನೊಬ್ಬರ ಮೇಲೆ ಅಹಂಕಾರವನ್ನು ತೋರಬಾರದು. ವಲಾ ಯಬ್ಗಿ ಅಹದುನ್ ಅಲಾ ಅಹದಿನ್, ಯಾರೊಬ್ಬರು ಇನ್ನೊಬ್ಬರ ಮೇಲೆ ಅಕ್ರಮವನ್ನು ಮಾಡಬಾರದು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯ ಸಂಬಂಧಗಳ ಸುಧಾರಣೆಗೆ ಹೇಳಿರುವ ಶ್ರೇಷ್ಠವಾದ ಹಿತವಚನಗಳು. ಎಲ್ರಿಗೂ ವಿನಯ, ಎಷ್ಟೇ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿದವರು ಕೂಡ, ಯಾವುದೇ ಸ್ಥಾನಮಾನ ಹೊಂದದ ಹೊಂದಿದವರು ಕೂಡ ವಿನಯವನ್ನು ತೋರಿಸಿದರೆ ಅವರಿಗೆ ವಿಶೇಷವಾದ ರೀತಿಯಲ್ಲಿ ಗೌರವ ಸಿಗ್ತದೆ, ಘನತೆ ಸಿಗ್ತದೆ, ಅವರ ವ್ಯಕ್ತಿತ್ವಕ್ಕೆ ಅದೊಂದು ಮೆರುಗಾಗಿರ್ತದೆ. ಯಾರು ಅಹಂಕಾರಿಗಳಾಗಿ ನಡೆಯುತ್ತಾರೋ ಜನರು ಯಾರು ಅವರನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ವಲಾ ಯಫ್ಖರು ಅಹದುನ್ ಅಲಾ ಅಹದಿನ್, ನೀವು ಅಹಂಕಾರವನ್ನು ತೋರಬೇಡಿರಿ. ಮನುಷ್ಯ ಅತ್ಯಂತ ದುರ್ಬಲನಾದ ಮನುಷ್ಯನಾಗಿದ್ದಾನೆ. ಕೆಲವು ವಿಶೇಷವಾದ ಶಕ್ತಿಗಳನ್ನು ಅಲ್ಲಾಹು ಅವನಿಗೆ ಕೊಟ್ಟಿದ್ದಾನೆ, ಕೆಲವು ಹಂತಗಳನ್ನು ಅಲ್ಲಾಹು ತಾಲ ಅವನಿಗೆ ಕೊಟ್ಟಿದ್ದಾನೆ, ಕೆಲವು ಸ್ಥಿತಿಗಳಲ್ಲಿ ಅವರಿಗೆ ಅಲ್ಲಾಹು ತಾಲ ಉನ್ನತಿಯನ್ನು ದಯಪಾಲಿಸಿದ್ದಾನೆ. ಅದರ ಕಾರಣದಿಂದ ಅಲ್ಲಾಹು ನೀಡಿರುವಂತಹ ಆ ಸಂಪತ್ತಿನಿಂದ, ಸಮೃದ್ಧಿಯಿಂದ, ಸ್ಥಾನಮಾನಗಳಿಂದ ಉಳಿದವರ ಮೇಲೆ ನೀವು ಯಾಕೋ ಕೂಡ ಅಹಂಕಾರವನ್ನು ತೋರಿಸಬೇಡ್ರಿ. ಯಾಕೆಂದರೆ ನಿಮಗೆ ಆ ಸ್ಥಾನಮಾನ ಸಿಕ್ಕಿರುವುದು ನಿಮ್ಮ ಕಾರಣದಿಂದ ಅಲ್ಲ, ನಿಮ್ಮ ಪ್ರಯತ್ನದ ಕಾರಣದಿಂದ ಅಲ್ಲ. ಪ್ರಯತ್ನದ ಕಾರಣದಿಂದ ಇದೆಲ್ಲ ಸಿಕ್ಕಿದ್ದಿದ್ರೆ ಈ ಜಗತ್ತಲ್ಲಿ ಯಾರೂ ಕೂಡ ಬಡವರಾಗಿ ಉಳಿತಾ ಇರಲಿಲ್ಲ. ಎಷ್ಟೊಂದು ಪ್ರಯತ್ನ ಮಾಡ್ತಾರೆ ಹಲವರು, ಬಿಸ್ನೆಸ್ ರೆಡಿ ಆಗಲಿಕ್ಕೆ, ಹುಷಾರಾಗಲಿಕ್ಕೆ, ಸಂಪಾದನೆಗಳನ್ನು ಹೆಚ್ಚಿಸಲಿಕ್ಕೆ, ಅವರ ವ್ಯಕ್ತಿ ವ್ಯಕ್ತಿಗತವಾದಂತಹ ಸ್ಥಾನಮಾನಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ. ಎಲ್ರಿಗೂ ಅದು ಸಿಗ್ತದಾ? ಸಿಗುವುದಿಲ್ಲ. ಅದು ಎಲ್ಲವೂ ಅಲ್ಲಾಹನ ತೀರ್ಮಾನವಾಗಿರ್ತದೆ. ಆದ್ದರಿಂದ ಅಲ್ಲಾಹು ಕೊಟ್ಟದ್ದರಿಂದ ಅವನಿಗೆ ನೀವು ಧನ್ಯವಾದವನ್ನು ಸಲ್ಲಿಸಿ ಉಳಿದವರ ಜೊತೆ ವಿನಯಾನ್ವಿತರಾಗಿ ಬಾಳ್ಬೇಕೇ ಹೊರತು ಯಾರ ಮೇಲೂ ಅಹಂಕಾರವನ್ನು, ಅಹಂಭಾವವನ್ನು ತೋರ್ಪಡಿಸಬಾರದು. ವಲಾ ಯಬ್ಗಿ ಅಹದುನ್ ಅಲಾ ಅಹದ್, ಒಬ್ಬರ ಮೇಲೂ ಕೂಡ ನೀವು ಅಕ್ರಮವನ್ನು ಮಾಡಬಾರದು. ಅಕ್ರಮ ಅಂತ ಹೇಳಿದರೆ ಅದು ಅತ್ಯಂತ ಕೆಟ್ಟ ಒಂದು ದುಷ್ಕರ್ಮವಾಗಿದೆ. ಅಕ್ರಮ, ಹೊಡೆಯುವುದು, ಬಡಿಯುವುದು, ತಮಾಷೆ ಮಾಡುವುದು, ಆತನ ಅಭಿಮಾನವನ್ನು ಧಕ್ಕೆ ತರುವಂತಹ ಮಾತುಗಳನ್ನು ಆಡುವುದು, ಆತನನ್ನು ಇನ್ಸಲ್ಟ್ ಮಾಡುವುದು, ಅವಮಾನಿಸುವುದು, ಅಪಮಾನಿಸುವುದು, ಇದೆಲ್ಲವೂ ಕೂಡ ಈ ಅಕ್ರಮದಲ್ಲಿ ಬರ್ತದೆ. ಹೊಡೆಯುವುದು, ಕೊಲ್ಲುವುದು ಮಾತ್ರವಲ್ಲ, ನಾಲಿಗೆಯ ಮೂಲಕ ಮಾಡುವಂತಹ ಅಕ್ರಮಗಳು ಅತ್ಯಂತ ದೊಡ್ಡದಾಗಿದೆ, ಕೆಟ್ಟದ್ದಾಗಿದೆ. ಆದ್ದರಿಂದ ಯಾರಿಗೂ ನೀನು ಅಕ್ರಮವನ್ನು ಮಾಡಬೇಡ, ಯಾರಿಗೂ ತೊಂದರೆಗಳನ್ನು ಕೊಡಬೇಡ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹದೀಸ್ನಲ್ಲಿ ಹೇಳ್ತಾರೆ. ಇನ್ನೊಂದು ಹದೀಸ್ನಲ್ಲಿ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು ಉಲ್ಲೇಖ ಮಾಡಿದ ಹದೀಸ್ನಲ್ಲಿ, ಅನ್ನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖಾಲ್ ಮಾ ನಕಸತ್ ಸದಕತುನ್ ಮಿನ್ ಮಾಲ್ ವಮಾ ಝಾದಲ್ಲಾಹು ಅಬ್ದನ್ ಬಿಅಫ್ವಿನ್ ಇಲ್ಲಾ ಇಜ್ಜಾ ವಮಾ ತವಾಲ ಅಹದುನ್ ಲಿಲ್ಲಾಹಿ ಇಲ್ಲಾ ರಫಅಹುಲ್ಲಾಹ್. ಇಮಾಮ್ ಮುಸ್ಲಿಂ ಉದರಿ ಉಲ್ಲೇಖ ಮಾಡಿದ ಹದೀಸ್ ಇದು. ಅದರಲ್ಲಿ ಅವರು ಹೇಳುವಂಥದ್ದು ಏನೆಂದರೆ, ದಾನ ಧರ್ಮ ಕೊಡುವಾಗ ಎಲ್ಲಿ ನನ್ನ ಸಂಪತ್ತು ಮುಗಿದು ಹೋಗುತ್ತದೋ, ಸಂಪತ್ತು ಬೇಗ ಖಾಲಿಯಾಗಿ ಬಿಡ್ತದೆ ಎನ್ನುವ ದೃಷ್ಟಿಯಿಂದ ದಾನ ಧರ್ಮವನ್ನು ಕೊಡದೇ ಇರಬೇಡ. ಈ ಜಗತ್ತಲ್ಲಿ ಯಾವೊಬ್ಬ ಮನುಷ್ಯ ದಾನ ಧರ್ಮವನ್ನು ಮಾಡಿದರೂ ಕೂಡ ದಾನ ಧರ್ಮವನ್ನು ಮಾಡಿದ ಎಂಬ ಕಾರಣಕ್ಕಾಗಿ ಯಾರ ಸೊತ್ತು ಕೂಡ ಕಮ್ಮಿ ಆಗಲಿಲ್ಲ. ಬೇರೆ ಯಾವುದೇ ರೀತಿಯಲ್ಲಿ ಮಿಸ್ಮ್ಯಾನೇಜ್ಮೆಂಟ್ನಿಂದ, ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಇರುವ ಅನುಭವದ ಕೊರತೆಯಿಂದ, ಅರಿವಿನ ಕೊರತೆಯಿಂದ ಬಿಸ್ನೆಸ್ ಡಲ್ ಆಗಿರ್ಬೋದು, ಹಣಕ್ಕೆ ತೊಂದರೆಗಳು ಬಂದಿರ್ಬೋದು. ಆದರೆ ಹುಸೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ದಾನ ಧರ್ಮಗಳನ್ನು ಮಾಡಿ ಯಾರ ಸೊತ್ತು ಕೂಡ ಕಡಿಮೆಯಾಗಿಲ್ಲ, ಯಾರಿಗೂ ತೊಂದರೆ ಬಂದಿಲ್ಲ. ವಮಾ ಝಾದಲ್ಲಾಹು ಅಬ್ದನ್ ಬಿಅಫ್ವಿನ್ ಇಲ್ಲ ಇಜ್ಜನ್. ನೀವು ಪರಸ್ಪರ ಮಾಫಿ ಮಾಡುವಾಗ, ಕ್ಷಮಿಸುವಾಗ, ನಿಮಗೆ ಉಪದ್ರವವನ್ನು ಕೊಟ್ಟವರಿಗೆ ಸಂಪೂರ್ಣವಾಗಿ ನೀವು ಅವರನ್ನು ಕ್ಷಮಿಸುವಾಗ, ಅವರಿಗೆ ಕ್ಷಮೆ ಕೊಡುವಾಗ ನಿಮಗೆ ಅಲ್ಲಾಹು ತಾಲ ಕೊಡುವುದು ಇಜ್ಜತ್, ಪ್ರತಾಪವನ್ನು ಕೊಡ್ತಾನೆ, ನಿಮ್ಮ ಸ್ಥಾನಮಾನವನ್ನು ಅಲ್ಲಾಹು ತಾಲ ಹೆಚ್ಚಿಸ್ತಾನೆ, ಅದರಲ್ಲಿ ನಿಮಗೆ ಯಾವುದೇ ಕೊರತೆ ಇಲ್ಲ. ಆದ್ದರಿಂದ ನಿಮ್ಮೊಂದಿಗೆ ಕೆಟ್ಟದಾಗಿ ಕಟುವಾಗಿ ಯಾರೆಲ್ಲ ವರ್ತನೆ ಮಾಡಿದ್ದಾರೆ, ನಿಮಗೆ ತೊಂದರೆಗಳನ್ನು ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ನೀವು ಮಾಫ್ ಕೊಟ್ಟು ಬಿಡಿ, ಅವರೆಲ್ಲರನ್ನೂ ಕೂಡ ನಿಮ್ಮ ಆ ಋಣದಿಂದ ನೀವು ಮುಕ್ತಗೊಳಿಸಿ ಅಂತ ಹೇಳ್ತಾರೆ. ವಮಾ ತವಾಲ ಅಹದುಲ್ಲಿಲ್ಲಾಹಿ ಇಲ್ಲಾ ರಫಅಹುಲ್ಲಾಹ್. ಅಲ್ಲಾಹನಿಗಾಗಿ, ಅಲ್ಲಾಹನ ಸೇಕಿಗಾಗಿ, ಅಲ್ಲಾಹನ ಕಾರಣಕ್ಕಾಗಿ ಯಾರೆಲ್ಲ ತವಾಲು ಮಾಡಿದಾರೋ, ವಿನಯಾನ್ವಿತರಾಗಿ ಬದುಕಿದ್ದಾರೋ ಅವರಿಗೆ ಅಲ್ಲಾಹು ತಾಲ ಉನ್ನತವಾದ ಸ್ಥಾನಮಾನಗಳನ್ನು ಐಹಿಕ ಮತ್ತು ಪಾರಥಿಕ ಲೋಕದಲ್ಲಿ ಕೊಟ್ಟೇ ಕೊಡ್ತಾನೆ. ಯಾರು ಅಹಂಭಾವ ಅಹಂಭಾವಿಗಳಾಗಿ ಬದುಕಿದ್ದಾರೆ ಅವರನ್ನು ಅಲ್ಲಾಹು ತಾಲ ಹಿಡಿದು ಕಂಪ್ಲೀಟ್ ಅಲ್ಲಾಹು ಅವನನ್ನು ನಾಶ ಮಾಡಿಬಿಡ್ತಾನೆ. ಅವನಿಗೆ ಯಾವುದೇ ಅಭಿವೃದ್ಧಿ ಇರುವುದಿಲ್ಲ, ಭವಿಷ್ಯತ್ ಇರುವುದಿಲ್ಲ. ಅದೇ ಸಂದರ್ಭದಲ್ಲಿ ವಿನಯವನ್ನು ತೋರ್ಪಡಿಸಿದ ವ್ಯಕ್ತಿಗೆ, ಅಲ್ಲಾಹನಿಗಾಗಿ ವಿನಯವನ್ನು ತೋರ್ಪಡಿಸಿದವರಿಗೆ ಅಲ್ಲಾಹು ಬದುಕಿನಲ್ಲಿ ಸಮೃದ್ಧಿಯನ್ನು ಕೊಟ್ಟ ಉದಾಹರಣೆಗಳುಂಟು. ಅಲ್ಲಾಹು ಅದನ್ನು ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಜನರ ಮುಂದೆ ನೀವು ವಿನಯಾನ್ವಿತರಾಗಿರಿ, ಎಲ್ರಿಗೂ ಬೇಕಾದಂತಹ ಸಹಾಯ ಸಹಕಾರಗಳನ್ನು ಮಾಡಿರಿ ಮತ್ತು ದಾನ ಧರ್ಮಗಳನ್ನು ಮಾಡಿರಿ. ಯಾವುದೇ ಭಯವಿಲ್ಲದೆ ನೀವು ದಾನ ಧರ್ಮಗಳನ್ನು ಮಾಡಬಹುದು. ನಿಮ್ಮ ಧರ್ಮ, ನಿಮ್ಮ ದಾನ, ನಿಮ್ಮ ಕೊಡುಗೆಗಳು ಯಾವತ್ತೂ ಕೂಡ ಸೊತ್ತುಗಳನ್ನು ಕಡಿಮೆ ಮಾಡಿದ್ದಿಲ್ಲ. ಸೊತ್ತುಗಳ ಸಂರಕ್ಷಣೆಗೆ, ಸಮೃದ್ಧಿಗೆ ಅದೊಂದು ಕಾರಣವಾಗ್ತದೆ ಅಂತ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರ ತತ್ವಾದರ್ಶಗಳನ್ನು ಪಾಲಿಸಿ ಮುನ್ನಡೆಯಲು ನಮಗೆ ಅಲ್ಲಾಹು ಸುಯೋಗವನ್ನು ಕೊಡಲಿ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮഈನ್. ವಲ್ಹಮ್ದುಲಿಲ್ಲಾಹಿ.